ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಅಡಿಕೆ ಸಸಿ ನೆಡಲು ಸೂಕ್ತ ಸಮಯ. ನಮ್ಮ ಹಿಂದಿನ ವಿಡಿಯೋ ಬಾಳೆ ನೆಡಲು ಸೂಕ್ತ ಸಮಯ ಇತ್ತು. ಅದಕ್ಕೋಸ್ಕರ ತಾವೆಲ್ಲ ತುಂಬು ಹೃದಯದಿಂದ ಸ್ವಾಗತ ಮಾಡಿ ಸಾಕಷ್ಟು ಅದಕ್ಕೆ ವ್ಯೂಸ್ ದೊರಕಿಸ್ಕೊಟ್ಟಿದ್ದೀರಾ, ತಮಗೆಲ್ಲರಿಗೂ ಧನ್ಯವಾದ. ಇವತ್ತಿನ ವಿಷಯಕ್ಕೆ ಬರೋದಾದ್ರೆ ಅಡಿಕೆ ಸಸಿ ನೆಡಲು ಸೂಕ್ತ ಸಮಯ ಅನ್ನೋದ ವಿಷಯವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಸಾಕಷ್ಟು ಜನ ಗೆಳೆಯರು ಕಾಮೆಂಟ್ ಮಾಡಿಬಿಟ್ಟು ಅಡಿಕೆಯನ್ನ ಯಾವ ಸಮಯದಲ್ಲಿ ನೆಟ್ಟರೆ ಸೂಕ್ತ, ಈಗ ನಡಬಹುದಾ, ಹೇಗೆ ಏನು ಅಂತ ಸಾಕಷ್ಟು ವಿವರವಾಗಿ ಕೇಳಿದ್ರಿಂದ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋ ತೀರ್ಮಾನ ತೆಗೆದುಕೊಂಡು ನಾವು ಈ ವಿಡಿಯೋ ಮಾಡಿದ್ದೇವೆ. ವಿಶೇಷವಾಗಿ ಸಾಕಷ್ಟು ಕನ್ಫ್ಯೂಷನ್ಸ್ ಇದ್ದಿದ್ದೇನು ಅಂತ ಹೇಳಿದ್ರೆ ನಮ್ಮ ರೈತ ಮಿತ್ರರಿಗೆ ಜೂನ್ ಅಥವಾ ಮೇ ಕೊನೆ ವಾರ ಅಥವಾ ನಾವು ಜೂನಲ್ಲಿ ನಾಟಿ ಮಾಡಬೇಕಿತ್ತು, ಈಗ ನಾವು ಮಾಡಬಹುದಾ? ಆ ಸಮಯದಲ್ಲಿ ನಾವು ಮಾಡೋಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ಮಾಡಲಿಕ್ಕಾಗಲಿಲ್ಲ, ಈಗ ನಾವು ನಾಟಿ ಮಾಡ್ಬೋದಾ ಅಂತೇಳಿ. ಹಾಗಾಗಿ ಒಂದು ಸಂಕ್ಷಿಪ್ತ ವಿಡಿಯೋ ಮಾಡೋಣ ಅಂತೇಳಿ ತಮ್ಮ ಮುಂದೆ ಇವತ್ತು ನಾನು ಹಾಜರಿದ್ದೀನಿ ಸ್ನೇಹಿತರೆ. ಅಡಿಕೆ ನೆಡಲಿಕ್ಕೆ ಉತ್ತಮವಾದ ಸಮಯ ಏನಿದೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ ಮೇ ಕೊನೆ ವಾರ ಮತ್ತು ಜೂನ್ ಮೊದಲನೇ ವಾರ ಹಾಗೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ನಾವು ಖಂಡಿತವಾಗ್ಲೂ ಅಡಿಕೆನ ನಾವು ನಾಟಿ ಮಾಡ್ಬೋದು ಗೆಳೆಯರೆ. ಇವೆರಡೂ ಸಮಯದಲ್ಲಿ ಅಡಿಕೆ ಸಸಿಗಳನ್ನು ನಾಟಿ ಮಾಡುವಾಗ ನಾವು ವಿಶೇಷವಾಗಿ ಎರಡು ಸಂದರ್ಭಕ್ಕೆ ಒಂದಷ್ಟು ಅಂಶಗಳನ್ನು ನಾವು ಗಮನಿಸಬೇಕು. ಮೇ ಮತ್ತೆ ಜೂನು ಈಗ ಮುಗಿದು ಹೋಗಿದೆ. ಈಗ ಮಾಡಿದಾಗ ನಾವೇನು ಗಮನಿಸಬೇಕು ಅನ್ನೋದಾದ್ರೂ ನಾನು ನಿಮ್ಗೆ ಹೇಳ್ತೇನೆ ಗೆಳೆಯರೆ. ಈಗ ಬಿಸಿಲು ಇದು ಸಂಭವ ಸ್ವಲ್ಪ ಇದೆ. ಆ ಸಮಯದಲ್ಲಿ ಬಿಸಿಲು ಇದ್ರೆ ನಾವು ನೆರಳನ್ನ ಮಾಡಬೇಕಾಗತ್ತೆ. ಅಡಿಕೆಯ ಎಳೆ ಸಸಿಗಳಾದ ಕಾರಣಕ್ಕೆ ನಾವು ಅವಕ್ಕೆ ನೆರಳು ಮಾಡಿ ರಕ್ಷಣೆಯನ್ನು ಕೊಡಬೇಕು ಮತ್ತು ಸೂಕ್ತ ನೀರಾವರಿ ವ್ಯವಸ್ಥೆಯನ್ನ ನಾವು ಮಾಡಬೇಕು. ಅದು ಸ್ಪ್ರಿಂಕ್ಲರ್ ಇರ್ಬೋದು ಅಥವಾ ಡ್ರಿಪ್ ಇರಿಗೇಷನ್ ಮೂಲಕ ಇರ್ಬೋದು. ನಾವು ಆ ವ್ಯವಸ್ಥೆನ ನಾವು ಖಂಡಿತವಾಗಿ ಮಾಡಬೇಕಾಗತ್ತೆ. ಇನ್ನು ಈಗಿನ ಕಾಲಘಟ್ಟದಲ್ಲಿ ನಾವು ಲೆಕ್ಕ ಹಾಕೊಂಡ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಏನಿದೆ ಈ ಸಮಯದಲ್ಲಿ ಅಡಿಕೆ ನಾಟಿ ಮಾಡಲಿಕ್ಕೆ ತುಂಬಾನೇ ಸೂಕ್ತವಾಗಿರುತ್ತೆ. ಉತ್ತಮ ಹದವಾದ ಮಣ್ಣಿರುತ್ತೆ ಈ ಸಮಯದಲ್ಲಿ ಮತ್ತು ಒಂದಷ್ಟು ಮೋಡ ಕವಿದ ವಾತಾವರಣ ಇರೋದ್ರಿಂದ ನಮಗೆ ತುಂಬಾನೇ ಅನುಕೂಲಕರವಾಗುತ್ತೆ ಮತ್ತು ಬೇರುಗಳು ಶೀಘ್ರವಾಗಿ ಬೆಳವಣಿಗೆ ಹೊಂದಿ ನಮ್ಮ ಮಣ್ಣಿಗೆ ಮತ್ತು ಆ ಮೂಲಕ ಸಸ್ಯ ಏನಿದೆ ಆರೋಗ್ಯಕರವಾಗಿ ಬೆಳೀಲಿಕ್ಕೆ, ಅಡಿಕೆ ಸಸಿ ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈ ಸೆಪ್ಟೆಂಬರ್ ಅಕ್ಟೋಬರ್ಲ್ಲೂ ಸಹಿತ ಬಿಸಿಲು ಬರೋ ಚಾನ್ಸ್ ಇದೆ, ಮಳೆ ಅಥವಾ ಕಡಿಮೆ ಆಗೋ ಚಾನ್ಸ್ ಇದೆ ಅಥವಾ ನೀರಾವರಿ ಕೊರತೆ ಆಗೋ ಚಾನ್ಸ್ ಇದೆ. ಹಾಗಾಗಿ ಇಲ್ಲೂ ನಾವು ನೆರಳು ಮತ್ತು ನೀರಾವರಿ ವ್ಯವಸ್ಥೆನ ನಾವು ಗಮನ ಕೊಡಲೇಬೇಕು ಸ್ನೇಹಿತರೆ. ಅದ್ರ ಬಗ್ಗೆ ನಾವು ವಿಶೇಷ ಕಾಳಜಿಯನ್ನು ಕೊಡೋದ್ರ ಮೂಲಕ ನಾವು ಸಾವುಗುಣಗಳು ಅಂತ ಏನು ಹೇಳ್ತಾರೆ ನಮ್ಮ ರೈತರು, ಅಥವಾ ಹೋಕುಗಳು ಅಂತಾರೆ, ಅಥವಾ ಒಂದು 1000 ಅಡಿಕೆ ಸಸಿಗಳನ್ನ ನಾವು ನೆಟ್ಟಾಗ 20, 50, 100 ಸಹ ಬದುಕಲಿಲ್ಲ ಅಂತ ಹೇಳ್ತಾರೆ. ಆ ಪ್ರಮೇಯನ ನಾವು ಈ ಕ್ರಮ ಅನುಸರಿಸೋದ್ರ ಮೂಲಕ ನಾವು ಕಮ್ಮಿ ಮಾಡ್ಕೋಬಹುದು ಗೆಳೆಯರೆ. ಜೊತೆಗೆ ಇವತ್ತು ನಾವು ಸೂಕ್ಷ್ಮವಾಗಿ ವಿಷಯಗಳನ್ನು ತಿಳಿಸ್ತೀವಿ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಇದರಲ್ಲಿ ನಮಗೆ ಯಾವ ರೀತಿಯ ಮಣ್ಣು ಉತ್ತಮ, ವಾತಾವರಣ ಹೇಗಿರಬೇಕು, ಎಷ್ಟು ರೈನ್ಫಾಲ್ ಆಗಬೇಕು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮಣ್ಣು ಫಲವತ್ತಾದ ಮಣ್ಣಾಯ್ತು.
ಫಲವತ್ತಾದ ಯಾವುದೇ ಮಣ್ಣಲ್ಲಿ ಅಡಿಕೆ ಚೆನ್ನಾಗಿ ಬೆಳೆಯುತ್ತೆ. ಎಲ್ಲ ರೀತಿಯ ಮಣ್ಣಲ್ಲೂ ಅಡಿಕೆ ಸಹಜವಾಗಿ ಬೆಳೆಯುತ್ತೆ. ಉತ್ತಮ ಫಲವತ್ತಾಗಿದ್ದರೆ ಒಳ್ಳೆಯದು. ನೀರು ಬಸ್ ಹೋಗೋಂಥ ಮಣ್ಣಾಗಿದ್ದರೆ ನಿಮಗೆ ಅನುಕೂಲ ಆಗುತ್ತೆ. ನೀರು ಬಸಿದು ಹೋಗಬೇಕು, ಆ ಥರದ ಮಣ್ಣಾಗಿದ್ರೆ ಅಡಿಕೆ ಉತ್ತಮ ರೀತಿಯಲ್ಲಿ ನಿಮಗೆ ಬೆಳೆಯುತ್ತೆ ಸ್ನೇಹಿತರೆ. ಇನ್ನು ನಾವು ವಾತಾವರಣದ ವಿಷಯಕ್ಕೆ ಬಂದರೆ 20 ಡಿಗ್ರಿಯಿಂದ 40 ಡಿಗ್ರಿ ಟೆಂಪ್ರೇಚರ್ ಏನಿದೆ ಇಲ್ಲಿ ಅಡಿಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಬರುತ್ತೆ. 20 ಡಿಗ್ರಿಗಿಂತ ಕಡಿಮೆ ಇರೋ ಪ್ರದೇಶದಲ್ಲಿ ಅಡಿಕೆ ಬೆಳೆಯೋದು ಉತ್ತಮ ಅಲ್ಲ. 40 ಡಿಗ್ರಿಗಿಂತ ಹೆಚ್ಚಿಗೆ ಟೆಂಪ್ರೇಚರ್ ಇರೋ ಪ್ರದೇಶದಲ್ಲೂ ಸಹಿತ ಅಡಿಕೆಯನ್ನು ಬೆಳೆಯೋದು ಉತ್ತಮ ಅಲ್ಲ ಸ್ನೇಹಿತರೆ. ಇದನ್ನು ತಾವು ಗಮನಿಸಬೇಕಾಗಿ ವಿನಂತಿ. ನಮ್ಮ ಎಲ್ಲ ವಿಡಿಯೋಗಳು ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ ವೀಕ್ಷಕರಿಂದ. ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ದಯವಿಟ್ಟು ತಾವೆಲ್ಲರೂ ನಮ್ಮ ವಿಡಿಯೋನ ಶೇರ್ ಮಾಡಿ. ಯಾವ ವೀಕ್ಷಕರು ನಮಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಮಳೆಯ ವಿಷಯಕ್ಕೆ ಬರೋದಾದ್ರೆ ಸ್ನೇಹಿತರೆ, ಆವ್ರೇಜಿಂದ ಅತಿ ಉತ್ತಮ ಮಳೆ ಆಗೋ ಜಾಗದಲ್ಲಿ ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ಆವ್ರೇಜಿಂದ ಉತ್ತಮ ಮಳೆ ಆಗೋ ಜಾಗದಲ್ಲಿ ಅಡಿಕೆ ಚೆನ್ನಾಗಿ ಬರುತ್ತೆ. ಅತಿ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ನೀರಾವರಿ ವ್ಯವಸ್ಥೆ ಇದ್ದಾಗ ನಮಗೆ ಈ ತಾಪಮಾನವನ್ನು ನಾವು ಗಮನಿಸ್ಕೊಂಡು ಅಡಿಕೆನ ಅಲ್ಲೂ ಸಹಿತ ಬೆಳಿಬೋದು ಸ್ನೇಹಿತರೆ. ಸೊ ಅಡಿಕೆ ಸಸಿಗಳನ್ನು ನಾವು ಹೀಗೆಲ್ಲ ಬೆಳಿಬೋದು, ಯಾವ್ಯಾವ ಪ್ರದೇಶದಲ್ಲಿ ಬೆಳಿಬೋದು, ಯಾವ್ಯಾವ ಸಮಯದಲ್ಲಿ ಅದನ್ನು ನಾಟಿ ಮಾಡ್ಬೋದು, ಇದನ್ನೆಲ್ಲ ತಿಳ್ಕೊಂಡಿದ್ದೀವಿ. ಇದನ್ನೆಲ್ಲ ತಿಳಿಯೋಕ್ಕಿಂತ ಮುಂಚೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ, ಅದು ಶುಂಠಿಯ ಸರಣಿ ಇರ್ಬೋದು, ಕಾಳುಮೆಣಸಿನ ಸರಣಿ ಇರ್ಬೋದು, ನಮ್ಮ ಬಾಳೆಯ ಸರಣಿ ಇರ್ಬೋದು, ಈಗ ಅಡಿಕೆ ಸರಣಿನೂ, ಅಡಿಕೆದ ಆಲ್ರೆಡಿ ನಿಮ್ದು 2 ವಿಡಿಯೋ ಇದೆ ನಮ್ಮ ಚಾನಲಲ್ಲಿ, ತುಂಬ ದೀರ್ಘವಾದ ವಿಸ್ತೃತವಾದ ವಿಡಿಯೋ ಇದೆ. ಸೊ ಇವೆಲ್ಲ ಯಾವುದೇ ಬೆಳೆಗಳನ್ನು ನಾವು ಮಾಡಬೇಕಾದ್ರೆ ನಾವು ಮೊದಲು ಮಾಡಬೇಕಾದ ಕೆಲಸ ಸಾಯಿಲ್ ಟೆಸ್ಟ್ ಗೆಳೆಯರೆ. ಸಾಯಿಲ್ ಟೆಸ್ಟಲ್ಲಿ ನಮಗೆ ಹೆಚ್ಚಿಂದ ಹೆಚ್ಚು ಎಲ್ಲ ರೀತಿಯ ವಿಚಾರಗಳು ನಮಗೆ ಸಾಯಿಲ್ ಟೆಸ್ಟಲ್ಲಿ ತಿಳಿದೋಗ್ಬಿಡುತ್ತೆ. ಹಾಗಾಗಿ ಸಾಯಿಲ್ ಟೆಸ್ಟ್ ಮಾಡ್ದೇನೆ ಯಾವುದೇ ಕೃಷಿಯನ್ನು ನಾವು ಪ್ರಾರಂಭ ಮಾಡೋದು ಉತ್ತಮ ಅಲ್ಲ. ಹಾಗಾಗಿ ನಾವು ಸಾಯಿಲ್ ಟೆಸ್ಟ್ ಮಾಡೋದಕ್ಕೆ ಸಲಹೆಯನ್ನು ಕೊಡ್ತೀವಿ ಗೆಳೆಯರೆ. ಇಷ್ಟು ವಿಡಿಯೋಗಳನ್ನು ನಮಗೆ ಇದಿಷ್ಟು ವಿಷಯಗಳಾಯಿತು. ಇನ್ನು ನಾವು ಸ್ನೇಹಿತರೆ ತಳಿಗಳ ಬಗ್ಗೆ ನಾವು ಸೂಪರ್ ಮಿನಿಟ್ನಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸಸ್ಯದ ಆಯ್ಕೆ ಹೇಗೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸಸಿ ಏನಿದೆ, ನಮ್ಮ ಅಡಿಕೆ ಸಸಿ ಹೇಗಿರಬೇಕು ನಾವು ನಾಟಿ ಆಯ್ಕೆ ಮಾಡ್ಕೊಳ್ಳೋದು ಅಂದರೆ 5ರಿಂದ 6 ಎಲೆಗಳ ಆರೋಗ್ಯಕರವಾದ ಎಲೆಗಳಿರಬೇಕು. 5ರಿಂದ 6 ಆರೋಗ್ಯಕರವಾದ ಎಲೆಗಳಿರಬೇಕು. ಮತ್ತು ಇದು ನಮ್ಮ ಸಸಿಗೆ 12ರಿಂದ 24 ತಿಂಗಳೊಳಗಿನ ಒಂದು ಜೀವಿತಾವಧಿದಾಗಿರ್ಬೇಕು ಈ ಸಸಿ. ಅವಾಗ ಮಾತ್ರ ಉತ್ತಮವಾಗಿ ನಮ್ಮ ಮಣ್ಣಿಗೆ ಹೊಂದ್ಕೊಂಡು ಒಳ್ಳೆ ರೀತಿಯಾಗಿ ಬೆಳವಣಿಗೆ ಅದು ಪಡೆಯುತ್ತೆ. 12 ತಿಂಗಳಿಗಿಂತ ಕಡಿಮೆದಾದ್ರೆ ಬೆಳವಣಿಗೆ ಕುಂಠಿತ ಇರುತ್ತೆ. 24 ತಿಂಗಳ ನಂತರದ್ದಾದ್ರೆ ನಮಗೆ ಪ್ಲಾಂಟಿಂಗ್ ಮೆಟೀರಿಯಲ್ ಆಗಿ ಅದು ಯೂಸ್ ಮಾಡೋಕ್ಕೆ ಅಷ್ಟೊಂದು ಸೂಟಬಲ್ ಇರಲ್ಲ. ಮತ್ತು ಹುಳುಗಳ ಬಾಧೆ ಯಾವುದು ಇಲ್ಲದೆ ಇರೋದನ್ನು ಗಮನಿಸಬೇಕು. ಮತ್ತು ನೀವು ಖರೀದಿ ಮಾಡ್ಲಿಕ್ಕೆ ಹೋದಾಗ ಸಾಧ್ಯವಾದರೆ ಮೂಲ ತೋಟಕ್ಕೆ ಭೇಟಿ ಕೊಡಿ. ನೀವು ಅವರಿಗೆ ಇನ್ಸಿಸ್ಟ್ ಮಾಡಿ, ಯಾರ ಹತ್ರ ಖರೀದಿ ಮಾಡ್ತೀರಾ ಅವರಿಗೆ, ನಾವು ನಿಮ್ಮ ಮೂಲ ತೋಟ ನೋಡಬೇಕು, ಎಲ್ಲಿಂದ ಈ ಅಡಿಕೆ ಕಾಯಿಯಿಂದ ಈ ಸಸಿಗಳು ತಯಾರಿಸಿದರೆ ಆ ಮೂಲ ತೋಟನ ನೋಡಬೇಕು ಅಂತ ಅನ್ನಿ. ಮತ್ತೆ ಸಾಧ್ಯವಾದರೆ ಒಂದು ಅಡಿಕೆ ಸಸಿಯ ಹೂ ಹರಿದು ಪಾಕೆಟನ್ನು ಕಟ್ ಮಾಡಿ ಅದರಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯ ಹೂ ಬೇರುಗಳಂತ ಏನು ಹೇಳ್ತೇವೆ ನಾವು, ವೈಟ್ ರೂಟ್ಸ್ ಅಂತ ಏನು ಹೇಳ್ತೇವೆ, ಅದಿದೆಯಾ ಅಂತನ ತಾವು ದಯವಿಟ್ಟು ಗಮನಿಸಿ. ಬೆಲೆಯಲ್ಲಿ 1 ರೂಪಾಯಿ 2 ರೂಪಾಯಿಗೆ ವಿಚಾರ ಮಾಡೋದು ಬೇಡ, ಉತ್ತಮ ಗುಣಮಟ್ಟದ ಮಾಡೋದಷ್ಟೇ ನಮ್ಮ ಉದ್ದೇಶ ಸ್ನೇಹಿತರೆ. ಇದು 5ರಿಂದ 6 ಎಲೆಗಳು ಆರೋಗ್ಯಕರವಾಗಿರೋ ಎಲೆಗಳಿರಬೇಕು. 12ರಿಂದ 24 ತಿಂಗಳೊಳಗಿನ ಸಸಿಗಳನ್ನು ಮಾತ್ರ ನಾವು ನಾಟಿಗೆ ಬಳಸಬೇಕು. ನಾಟಿ ಮಾಡೋದು ಹೇಗೆ? 2 × 2 ಅಡಿಯ ಗುಂಡಿಯನ್ನು ತಾವು ತಕ್ಕೋಬೇಕು. ಇದರಲ್ಲಿ ನಾವು ಏನು ಮಣ್ಣು ತೆಗೆದಿದ್ದೀವಿ ಅದನ್ನು ವಾಪಸ್ಸು ಅರ್ಧದಷ್ಟು ಅದಕ್ಕೆ ಹಾಕಬೇಕು. ಫಲವತ್ತಾಗಿರುತ್ತೆ ಮಣ್ಣು, ಅದು ಮೇಲ್ಮಣ್ಣು, ಅದನ್ನು ಅರ್ಧದಷ್ಟು ಹಾಕಬೇಕು. ಪ್ಲಸ್ ಒಂದು 6 ಪ್ರತಿ ಗುಣಿಗೆ ಒಂದು 6 kg farm yard manure ಏನಿದೆ, ನಮ್ಮ ಕೊಟ್ಟಿಗೆ ಗೊಬ್ಬರ ಏನಿದೆ ಅದನ್ನು ಹಾಕಬೇಕು. ಕೊಟ್ಟಿಗೆ ಗೊಬ್ಬರ ಅಂತ ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ ಅಂತ ಬಂದಾಗೆಲ್ಲ ನಾನು ನಿಮಗೆ ನೆನಪಿಸ್ತೀನಿ ಸ್ನೇಹಿತರೆ, ನಿಮಗೆ ಪದೇ ಪದೇ ಹೇಳ್ತಿದ್ದೀನಿ ಅಂತ ಅನಿಸ್ಬೋದು. ಇದನ್ನು ಟ್ರೈಕೋಡರ್ಮಾ ಸೂಡೋಮೋನಸ್ ಇಂದ ನಾವು ಎನ್ರಿಚ್ ಮಾಡಿದ್ದು, ಟ್ರೀಟ್ ಮಾಡಿದ್ದೇ ಆಗಬೇಕು. ಇದನ್ನು ಹಾಕಿ ನಾವು ನಡ್ಬೇಕು ಸ್ನೇಹಿತರೆ. ಈ ರೀತಿಯ ಕ್ರಮದಲ್ಲಿ ನಾವು ನಡೋದ್ರಿಂದ ನಮಗೆ ಮೊದಲೇ ತಿಳಿಸಿದ ಹಾಗೆ ಸಾಗುಣಿಗಳು ಅಥವಾ ಹೋಕುಗಳು ಇದರ ಪ್ರಮಾಣ ಕಡಿಮೆ ಆಗುತ್ತೆ. ಒಂದು ಎಕರೆಗೆ ನಾವು ಮಣ್ಣಿನ ಸಿದ್ಧತೆಯನ್ನು ಮಾಡ್ಕೊಳ್ಳುವಾಗ, ಈಗ ನಾವು ಒಂದು ಎಕರೆ ಅಡಿಕೆ ತೋಟ ಕಟ್ತೀವಿ, ತೋಟ ಕಟ್ಟೋದು ಅಂತ ಹೇಳ್ತಾರೆ ನಮ್ಮ ಕೆಲವು ಸ್ನೇಹಿತರು. ತೋಟ ಕಟ್ಟುವಾಗ ಅಥವಾ ಅಡಿಕೆ ತೋಟ ನಾವು ಮಾಡುವಾಗ ಒಂದು ಎಕರೆ ಮಣ್ಣಿನ ಸಿದ್ಧತೆ ಮಾಡ್ಕೊಳ್ಬೇಕಾದ್ರೆ ಮತ್ತೆ ವಾಪಸ್ ನಾವು ಸಾಯಿಲ್ ಟೆಸ್ಟ್ಗೆ ಹೋಗ್ತೀವಿ. ಸಾಯಿಲ್ ಟೆಸ್ಟ್ ಅಲ್ಲಿ ನಿಮಗೆ ಲೈಮ್ ಬೇಕಾ ಜಿಪ್ಸಮ್ ಬೇಕಾ ಹೇಳ್ಬಿಡ್ತಾರೆ. ಅದು ಹೇಗೆ ಹೇಳ್ತಾರೆ ಅಂತ ಹೇಳಿ ನಿಮ್ಗೆ ಗೊತ್ತು. pH ಇದೆ 6.5 ಮತ್ತು 7.5. ಕಡಿಮೆ ಇದ್ರೆ ಲೈಮು, ಹೆಚ್ಚಿಗೆ ಇದ್ರೆ ಜಿಪ್ಸಮ್ಮು. ಇದನ್ನ ನೀವು ಶಿಫಾರಸಾದ ಪ್ರಮಾಣದಲ್ಲಿ ಖಂಡಿತವಾಗ್ಲೂ ಉಪಯೋಗಿಸಲೇಬೇಕು. ಮತ್ತು ಗಿಂತ ಕಡಿಮೆ ಇರೋರು 50 ಗ್ರಾಮ್ನಷ್ಟು ಪ್ರತಿ ಗುಣಿಗೆ ನಾವು ರಾಕ್ ಫಾಸ್ಫೇಟನ್ನು ಉಪಯೋಗಿಸ್ಬೋದು. 7.5ಗಿಂತ ಹೆಚ್ಚಿಗೆ ಇರೋರು 50 ಗ್ರಾಮ್ನಷ್ಟು ಪ್ರತಿ ಗುಣಿಗೆ ಸಿಂಗಲ್ ಸೂಪರ್ ಫಾಸ್ಫೇಟನ್ನು ನಾವು ಉಪಯೋಗಿಸ್ಬೋದು ಸ್ನೇಹಿತರೆ. ಇದ್ರ ಮೂಲಕ ಫಾಸ್ಫರಸ್ ದೊರೆತು ಅತ್ಯುತ್ತಮವಾಗಿ ಬೇರಿನ ರಚನೆಯಾಗಿ ನಮ್ಮ ಗಿಡ ಒಳ್ಳೆ ರೀತಿಯಲ್ಲಿ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹೀಗೆ ನಾವು ಜನರಲ್ ಆಗಿ 9 ಬೈ 9 ಅಂತರವನ್ನ ಪಾಲಿಸ್ಕೊಂಡು ಬಂದಿದ್ದೇವೆ ರೈತರು. ಕೆಲವರು 9 10 ಮಾಡಿದವರಿದ್ದಾರೆ. ಇದೇನು ತುಂಬಾ ದೊಡ್ಡ ವ್ಯತ್ಯಾಸ ಅಲ್ಲ, ಯಾವ್ದು ಬೇಕಾದ್ರೂ ಮಾಡ್ಬೋದು. ಸರಿಸುಮಾರು ಈ ಅಂತರದಲ್ಲಿ ಮಾಡಿದಾಗ ನಮಗೆ 500ರಿಂದ 520 ಗಿಡಗಳು ಒಂದು ಎಕರೆಗೆ ಬರುತ್ತೆ. ಒಂದು ಎಕರೆಗೆ 500ರಿಂದ 520 ಗಿಡಗಳು ನಮಗೆ ಆಗುತ್ತೆ ಗೆಳೆಯರೆ. ಮತ್ತು ಇದರಲ್ಲಿ ನಾವು ವಿಶೇಷವಾದ ಗಮನ ಏನು ವಹಿಸ್ಬೇಕಂದ್ರೆ, ಅಡಿಕೆ ಸಸಿಗಳಷ್ಟೇ ನಡ್ತಾ ಇದ್ದೀವಿ ಅಂತ ಹೇಳಿ ನಾವು ನಿರ್ಲಕ್ಷ್ಯ ಮಾಡೋ ಅವಶ್ಯಕತೆ ಇಲ್ಲ. ಅಥವಾ ಪ್ರದೇಶವಾರವಾಗಿ ಇದು ವಿಪರೀತ ಮಳೆ ಆಗಲಿಗೆ, ಮಲೆನಾಡಿಗೆ, ಕರಾವಳಿಗೆ ಆ ಥರ ಯೋಚನೆ ಮಾಡೋದು ಬೇಡ. ಎಲ್ಲ ಅಡಿಕೆ ಬೆಳಿಬೇಕು ಅಂತ ಇರೋ ರೈತರು ತಪ್ಪದೇನೆ ಬಸಿಗಾಲುವೆಗಳನ್ನ ಮಾಡಬೇಕು. ಬಸಿಗಾಲುವೆ ಅನ್ನೋದು ಸಾಕಷ್ಟು ಕನ್ಫ್ಯೂಷನ್ನು ಏನಿದೆ ಅಂತ ಹೇಳಿದ್ರೆ, ಇದು ಹೆಚ್ಚಾದ ನೀರನ್ನ ಅಥವಾ ವಿಪರೀತ ನೀರೇನಿದೆ ಅದನ್ನ ಹೊರಗೆ ಹರಿದೋಗ್ಲಿಕ್ಕೆ ಮಾಡಿದ್ದು ಅಂತೇಳಿ ಖಂಡಿತ ಹೌದು, ಅದಕ್ಕಂತಾನೆ ಮಾಡಿದ್ದು. ಅದ್ರ ಜೊತೆ ಜೊತೆಗೆ ನಮಗೆ ಮಣ್ಣಿನಲ್ಲಿ ಉಸಿರಾಟದ ಪ್ರಕ್ರಿಯೆ ನಡೆಸಲಿಕ್ಕೆ ಈ ಬಸಿಗಾಲುವೆಗಳು ಬಹಳಷ್ಟು ಸಹಾಯ ಮಾಡುತ್ತೆ. ಮಣ್ಣಿನಲ್ಲಿ ಉಸಿರಾಟದ ಪ್ರಕ್ರಿಯೆ ಆದ್ರೆ ಏನಾಗುತ್ತೆ ಅನ್ನೋದು ನಮ್ಮೆಲ್ಲ ರೈತ ಮಿತ್ರರು ನಿಮ್ಗೆ ಗೊತ್ತಿದೆ. ಮೈಕ್ರೋಬೆಲ್ ಆಕ್ಟಿವಿಟಿಗೆ ಅದರಿಂದ ತುಂಬಾ ಪ್ರಚೋದನೆ ಸಿಗುತ್ತೆ. ಆ ಮೂಲಕ ಯಾವ ಮಣ್ಣಲ್ಲಿ ಅತಿ ಹೆಚ್ಚು ಮೈಕ್ರೋಬೆಲ್ ಆಕ್ಟಿವಿಟಿ ಇರುತ್ತೆ, ಸೂಕ್ಷ್ಮಾಣುಜೀವಿಗಳ ಸಂಯೋಜನೆ ಎಷ್ಟು ಚಟುವಟಿಕೆಯಿಂದ ಇರುತ್ತೋ ನಮ್ಮ ಮಣ್ಣು ಅಷ್ಟು ಆರೋಗ್ಯಕರವಾಗಿರುತ್ತೆ. ನಮ್ಮ ಮಣ್ಣು ಆರೋಗ್ಯಕರವಾಗಿದ್ರೆ ಬೆಳೆ ತಂತಾನೆ ಆರೋಗ್ಯಕರವಾಗಿರುತ್ತೆ, ಉತ್ತಮ ಇಳುವರಿನೂ ಬರುತ್ತೆ, ಉತ್ತಮ ಬೆಳವಣಿಗೆನೂ ಕಾಣುತ್ತೆ ಗೆಳೆಯರೆ. ಮತ್ತು ಇದರಲ್ಲಿ ನಮಗೆ ಅಂತರ್ ಬೆಳೆಗಳನ್ನು ನಾವು ಬೆಳ್ಕೋಬಹುದು. ಅಡಿಕೆ ಒಂದು ದೀರ್ಘಾವಧಿಯ ಬೆಳೆಯಾಗಿದ್ದು ನಾವು ಅಡಿಕೆ ನಾಟಿ ಮಾಡಿದ ತಕ್ಷಣ ನಮಗೆ ಅದರಲ್ಲಿ ಆದಾಯ ನಿರೀಕ್ಷಿಸೋಕ್ಕಾಗಲ್ಲ ಸ್ನೇಹಿತರೆ. ಕನಿಷ್ಠ 5ರಿಂದ 6 ವರ್ಷಗಳ ಅವಧಿ ಬೇಕಾಗತ್ತೆ. ಹಾಗಾಗಿ ನಾವು ಆ ಅವಧಿಯಲ್ಲಿ ನಾವು ಅಂತರ ಬೆಳೆಗಳನ್ನು ಬೆಳ್ಕೋಬಹುದು. ಪ್ರಾದೇಶಿಕವಾರು ವಿಶೇಷವಾಗಿ ಏನೇನು ನಮಗೆ ಅಭ್ಯಾಸಗಳಿದೆ ಅಥವಾ ಯಾವ್ಯಾವ ಬೆಳೆಗಳು ಸೂಕ್ತ ಇದೆ ಅನ್ನೋದನ್ನ ತಾವೇ ರೈತರುಗಳು ನಿರ್ಧಾರ ಮಾಡಿಬಿಟ್ಟು ಅಂತರ ಬೆಳೆಗಳನ್ನು ಬೆಳಿಬೋದು. ಉದಾಹರಣೆಗೆ ತರಕಾರಿ ಬೆಳೆಯೋ ಜಾಗದಲ್ಲಿ ತರಕಾರಿಗಳನ್ನು ಬೆಳೀರಿ, ಶುಂಠಿ ಬೆಳಿಬಹುದು, ಬಾಳೆ ಬೆಳಿಬಹುದು, ಜೋಳ ಬೆಳಿಬಹುದು. ಈ ತರ ಹಲವಾರು ಬೆಳೆಗಳನ್ನು ನಾವು ಅಂತರ ಬೆಳೆಯಾಗಿ ಬೆಳೆದು ಅಲ್ಪಾವಧಿಯ ಏನಿದೆ ಆ ಆದಾಯಗಳನ್ನು ನಾವು ಗಳಿಸ್ಕೋಬಹುದು. ಇದು ದೀರ್ಘಾವಧಿ ಬೆಳೆ, 6ರಿಂದ 7 ವರ್ಷ ಆಗುತ್ತೆ ನಿಮಗೆ ಈ ಬೆಳೆಯಲ್ಲಿ ನೀವು ಆದಾಯನ ಮೊದಲನೇದಾಗಿ ನೋಡ್ಲಿಕ್ಕೆ ಗೆಳೆಯರೆ. ಸೊ ಇದರಲ್ಲಿ ನಿಮ್ಗೆ ಈ ಅಂತರನ ಹೇಳಿದೆ. ಈ ಅಂತರ ಹೇಳಿದ್ರಲ್ಲಿ ಇನ್ನೊಂದು ವಿಶೇಷವಾದ ವಿಷಯ ಇದೆ. ಈ ಅಂತರನ ಸ್ವಲ್ಪ ವಿಶೇಷವಾಗಿ ಎಲ್ಲರೂ ಬೇರೆ ಬೇರೆ ತರದಲ್ಲಿ ಮಾಡ್ಲಿಕ್ಕೆ ಈಗ ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನ ಮಾಡಿ ಸಾಕಷ್ಟು ಯಶಸ್ಸನ್ನು ಕಂಡಿದ್ದಾರೆ ನಮ್ಮ ರೈತ ಮಿತ್ರರು, ನಮ್ಮ ಸ್ನೇಹಿತರೆಲ್ಲ. ಏನಿದೆ ಇದರಲ್ಲಿ ಅಂತರ 9 8 8 9 9 9 10 8 9 ಈ ತರದೆಲ್ಲ ಸುಮಾರಿದೆ. ಇದು ಕಾಮನ್ ಡಿಸ್ಟೆನ್ಸ್ ಅಂತರ. ವಿಶೇಷವಾಗಿದ್ದೇನಿದೆ, ಹೈ ಡೆನ್ಸಿಟಿ ಮಾಡಿದವರಿದ್ದಾರೆ, ಹೈ ಡೆನ್ಸಿಟಿಯಾಗಿ ನಾವು ಮಾಡಿದವರಿದ್ದಾರೆ. ಉದಾಹರಣೆಗೆ ಹೈ ಡೆನ್ಸಿಟಿ ಅಂತ ಹೇಳಿದ್ರೆ 6 6ಕ್ಕೆ ಮಾಡಿ ನೋಡ್ತೀನಿ ಅಂತ ಮಾಡಿದವರಿದ್ದಾರೆ. ಒಂದಷ್ಟು ಮಟ್ಟಕ್ಕೆ ಅವರು ಪ್ರಯೋಗಶೀಲರು ಮತ್ತು ಪ್ರಗತಿಪರರು ಮತ್ತು ಕೆಲವರು ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಅದು ಒಂದು ವಿಶೇಷವಾದ ವಿಷಯ. ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಜೋಡಿ ಸಾಲು ಪದ್ಧತಿಯಲ್ಲಿ ಮಾಡಿದ್ದಾರೆ, ಸಾಕಷ್ಟು ಜನ ಜೋಡು ಸಾಲು ಪದ್ಧತಿಯಲ್ಲಿ ಮಾಡಿದ್ದಾರೆ. ಮತ್ತೆ ಇನ್ನೊಂದಷ್ಟು ಜನ 20-6 ಅಂತರದಲ್ಲಿ ಮಾಡಿದ್ದಾರೆ ಅಡಿಕೆಯನ್ನ. ಹೀಗೆಲ್ಲ ಮಾಡಿ ವಿಶೇಷವಾದ ಅಂತರಗಳಲ್ಲಿ ಮಾಡಿ ವಿಶೇಷವಾದ ರೀತಿಯಲ್ಲಿ ಈ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದು ಹೇಗೆ, ಯಾಕೆ, ಅದರಿಂದ ಏನು ಪ್ರಯೋಜನ, ಅದ್ರ ಮಧ್ಯದಲ್ಲಿ ಅವ್ರು ಏನಾದರೂ ಮಾಡಿದಾರಾ, ಹೇಗೆ ಅನ್ನೋದನ್ನ ನಿಮ್ಗೆ ಒಂದು ವಿಸ್ತೃತವಾದ ವಿಡಿಯೋ ಮಾಡಿ ಅಂತರ ಅಡಿಕೆ ಬೆಳೆಯಲ್ಲಿ ಅಂತರದ ಬಗ್ಗೆನೇ ಒಂದು ವಿಸ್ತೃತ ವಿಡಿಯೋ ಇದೆ. ಅದರಿಂದ ರೋಗ ನಿವಾರಣೆಗೆ ಏನು ಅನುಕೂಲ ಆಗುತ್ತೆ, ಅದರಿಂದ ನ್ಯೂಟ್ರಿಯೆಂಟ್ಸ್ ಏನಿದೆ ನಮಗೆ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ, ಪೋಷಕಾಂಶಗಳ ನಿರ್ವಹಣೆಗೆ ಏನು ಸಹಾಯ ಆಗುತ್ತೆ, ಕೆಲಸ ಕಡಿಮೆ ಮಾಡ್ಕೊಳಕ್ಕಾಗತ್ತಾ ಅಥವಾ ಅದರಿಂದ ಕೆಲಸ ಹೆಚ್ಚಾಗತ್ತಾ, ಈ ಎಲ್ಲ ವಿಷಯಗಳನ್ನು ನಾನು ನಿಮಗೆ ಅದರಲ್ಲಿ ಕೂಲಂಕುಷವಾಗಿ ತಿಳಿಸ್ತೀನಿ ಗೆಳೆಯರೆ. ಇನ್ನು ನಾವು ತಳಿಗಳು ಯಾವುದು ಮಾಡಬೇಕು ಅಂತ ಹೇಳಿದಾಗ ನಾನು ಸೂಪರ್ ಮಿನಿಟ್ ಅಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಸೂಪರ್ ಮಿನಿಟ್ನ ಸಮಯ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಅಡಿಕೆಯ ಸಸಿಯ ಸೂಕ್ತ ಕ್ರಮ, ನಡುವ ಸೂಕ್ತ ಕ್ರಮ ಮತ್ತು ಸಮಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೂಪರ್ ಮಿನಿಟಲ್ಲಿ ನಾವು ತಳಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಅಡಿಕೆನಲ್ಲಿ ನಿಮಗೆ ಸಾಕಷ್ಟು ತಳಿಗಳಿದೆ ಸ್ನೇಹಿತರೆ. ಅಡಿಕೆ ತಳಿಯ ಬಗ್ಗೆ ನಾವು ವಿಡಿಯೋ ಮಾಡಿದ್ರೆ ಅದೇ 1 ಗಂಟೆ ಆಗ್ಬಿಡೋದು ಸಪ್ರೇಟ್ ಆಗಿ. ಆದ್ರೆ ನಾವು ಸೂಪರ್ ಮಿನಿಟಲ್ಲಿ ಸಂಕ್ಷಿಪ್ತವಾಗಿ ಅದನ್ನು ತಿಳಿಸ್ತೀನಿ. ಅದರ ತಳಿಯ ವಿಡಿಯೋನ ಮುಂದೆ ನಾವು ವಿವರವಾಗಿ ತಿಳ್ಕೊಳ್ಳೋಣ. ತಳಿಗಳಲ್ಲಿ ವಿಶೇಷವಾಗಿ ನಮಗೆ ಎರಡು ರೀತಿ ಅಂತ ನಾವು ಬೈಫರ್ಗೇಟ್ ಮಾಡ್ಕೋಬಹುದು, ಎರಡು ವಿಭಾಗಗಳು ಹಾಕೋಬಹುದು. ಒಂದು ಸ್ಥಳೀಯ ತಳಿಗಳಿದೆ, ಮತ್ತೊಂದು ಹೈಬ್ರಿಡ್ ತಳಿಗಳಿದೆ. ಸ್ಥಳೀಯ ತಳಿಗಳಲ್ಲಿ ನಮ್ಮ ತೀರ್ಥಹಳ್ಳಿ ತಳಿ ಇದೆ, ಚನ್ನಗಿರಿ ತಳಿ ಇದೆ, ಸಿರ್ಸಿ ಸಾಗರ ಲೋಕಲ್ ತಳಿ ಇದೆ. ಹೀಗೆ ಸಾಕಷ್ಟು ನಮ್ಮ ಸ್ಥಳೀಯವಾಗಿ ದೊರೆತಕ್ಕಂಥ ತಳಿಗಳಿದೆ. ಸ್ಥಳೀಯ ತಳಿಗಳದ್ದು ನಿಮಗೆ ವಿಶೇಷವಾದ ಅನುಕೂಲಗಳೇನಂತ ಹೇಳಿದ್ರೆ, ಇವು ದೀರ್ಘಾವಧಿಯಲ್ಲಿ ಬಾಳಿಕೆಗೆ ಬರ್ತವೆ ಮತ್ತು ರೋಗ ನಿರೋಧಕ ತಳಿಗಳಾಗಿ ಇದ್ದಾವೆ ಸ್ನೇಹಿತರೆ. ಇದಲ್ಲದೆ ಹೈಬ್ರಿಡ್ ತಳಿಗಳಲ್ಲಿ ನಮಗೆ ಮೋಹಿತ್ ನಗರ್ ಇದೆ, ಮಂಗಳ ಇದೆ, ಸುಮಂಗಳ ಇದೆ ಮತ್ತು ಸತಮಂಗಳ ಇದೆ. ಇವಿಷ್ಟು ಹೈಬ್ರಿಡ್ ತಳಿಗಳು. ಇವಿಷ್ಟು ನಮ್ಮ ಲೋಕಲ್ ಸ್ಥಳೀಯವಾದ ತಳಿಗಳಿದೆ. ಈ ಎಲ್ಲ ಇಷ್ಟೊಂದು ತಳಿಗಳಿದೆ. ಹಾಗಾಗಿ ರೈತರಿಗೆ ಸಹಜವಾಗಿ ನಿಮಗೆ ಕನ್ಫ್ಯೂಷನ್ ಆಗೋದು, ಗೊಂದಲಗಳಾಗೋದು ಸಹಜ ಮತ್ತೆ ಸಾಮಾನ್ಯ. ವಿಶೇಷವಾಗಿ ಅಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ಯಾರು ಅಡಿಕೆ ತೋಟ ಮಾಡಬೇಕು ಅಂತ ನಿರ್ಧರಿಸಿದ್ದಾರೆ ನಮ್ಮ ರೈತ ಮಿತ್ರರು, ಅವರಿಗೆ ಇದರಲ್ಲಿ ಸ್ವಲ್ಪ ಗೊಂದಲಗಳಾಗೋದು ಸಹಜ. ಸಾಂಪ್ರದಾಯಿಕ ಪ್ರದೇಶದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವರುಗಳಿಗೆ ಒಂದಷ್ಟು ಮಾಹಿತಿ ಇದೆ, ಈ ಕೃಷಿ ಬಗ್ಗೆನೂ ಮಾಹಿತಿ ಇದೆ, ತಳಿಗಳ ಬಗ್ಗೆ ಮಾಹಿತಿ ಇದೆ, ಏನ್ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಸಾಕಷ್ಟು ಮಾಹಿತಿ ಇರುತ್ತೆ. ಅಸಾಂಪ್ರದಾಯಿಕ ಪ್ರದೇಶದಲ್ಲಿ ಸ್ವಲ್ಪಷ್ಟು ಗೊಂದಲ ಆಗುತ್ತೆ. ಹಾಗಾಗಿ ತಳಿಗಳ ಬಗ್ಗೆ ಸಂಪೂರ್ಣ ವಿವರನ ನಾವು ನಿಮಗೆ ತಿಳಿಸ್ಕೊಡ್ತೇವೆ ಗೆಳೆಯರೆ ಮುಂದಿನ ದಿನಗಳಲ್ಲಿ. ವಿಶೇಷವಾಗಿ ಈ ಎಲ್ಲಾ ತಳಿಗಳು ಎಲ್ಲಾ ಪ್ರದೇಶಗಳಿಗೂ ಆಗಿ ಬರಲ್ಲ. ಪ್ರತಿಯೊಂದು ತಳಿದು ಒಂದೊಂದು ವಿಶೇಷ ಇದೆ. ಎಲ್ಲಾ ತಳಿಗಳು ಎಲ್ಲಾ ಪ್ರದೇಶಗಳಿಗೆ ಆಗಿ ಬರೋದಿಲ್ಲ. ಹಾಗಾಗಿ ಯಾವ ತಳಿಯನ್ನು ನಾನು ಆಯ್ಕೆ, ಸೂಕ್ತವಾದ ತಳಿಯ ಆಯ್ಕೆ ಬಹಳ ಮುಖ್ಯ. ಕಾರಣ ಇಷ್ಟೇ ಸ್ನೇಹಿತರೆ, ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಇದು ದೀರ್ಘಾವಧಿ ಬೆಳೆ. ಅಲ್ಪಾವಧಿ ಬೆಳೆ ಆದ್ರೆ 3 ತಿಂಗಳು 6 ತಿಂಗಳಲ್ಲಿ ಮುಗಿದು ಹೋಗುತ್ತೆ, ಮತ್ತೆ ನಾನು ಅದನ್ನ ಬದಲಾಯಿಸ್ಕೋಬಹುದು, ಅದನ್ನ ಸರಿಪಡಿಸ್ಕೋಬಹುದು ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ. ಆದ್ರೆ ಅಡಿಕೆ ಹಾಗಲ್ಲ, ಅಡಿಕೆ ದೀರ್ಘಾವಧಿ ಬೆಳೆ. ನಾವು ಸ್ವತಃ ನಿಮ್ಗೆ ಮೊದಲೇ ಎಲ್ಲ ವಿಡಿಯೋಗಳಲ್ಲಿ ಹೇಳಿದಾಗೆ ಅಡಿಕೆ, ಕಾಳುಮೆಣಸು, ಏಲಕ್ಕಿ, ಶುಂಠಿ, ಬಾಳೆ, ಕಬ್ಬು ಬೆಳೆಗಾರರು. ನಮ್ಮ ತೋಟ ಏನಿದೆ, ನಮ್ಮ ಅಜ್ಜವ್ರು ಹಾಕಿದ್ದು ತೋಟ ಇದೆ, ನಮ್ಮ ತಂದೆಯವರು ಹಾಕಿದ್ದಿದೆ, ನಾವು ಹಾಕಿದ್ದು ಇದೆ. ಹತ್ತತ್ರ 60 ವರ್ಷದ ತೋಟನೂ ಇದೆ. ನಮ್ಮ ತೋಟದಲ್ಲಿ 60 ವರ್ಷದ ಗಿಡಗಳು ಇದಾವೆ, ನಮ್ಮ ತೋಟದಲ್ಲಿ 30 ವರ್ಷದ ಗಿಡಗಳು ಇದಾವೆ. ನಾವು ಮೊನ್ನೆ 3 ತಿಂಗಳಿಂದ ಹಾಕಿದ ಗಿಡಗಳು ಸಹಿತ ಇದೆ ಸ್ನೇಹಿತರೆ. ಹಾಗಾಗಿ ಅಡಿಕೆಯನ್ನ ನಾವು ನಾಟಿ ಮಾಡುವಾಗ ಅಥವಾ ಅಡಿಕೆ ತೋಟನ ನಾನು ಮಾಡಬೇಕು ಅಂತ ಯಾರಾದರೂ ರೈತರು ತೀರ್ಮಾನ ಮಾಡಿದ್ರೆ ತುಂಬಾ ದೀರ್ಘವಾಗಿ ಆಲೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನು ತಗೊಂಡು ಸರಿಯಾದ ಕ್ರಮಗಳಲ್ಲಿ ಮಾಡೋದು ಅದು ತುಂಬಾನೇ ಅನಿವಾರ್ಯ. ಆ ಬಗ್ಗೆ ನಾವು ಪ್ರತಿಯೊಂದು ಹಂತದಲ್ಲೂ ಸರಣಿ ವಿಡಿಯೋಗಳಂತೂ ನಾವು ಮಾಡ್ತಾನೆ ಇದ್ದೇವೆ. ತಾವೆಲ್ಲ ಗಮನಿಸಿದ್ದೀರಿ, ಶುಂಠಿಯಲ್ಲಿ ಸರಣಿ ವಿಡಿಯೋ ಮಾಡಿದ್ದೇವೆ, ಬಾಳೆಯಲ್ಲಿ ಸರಣಿ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ, ಅಡಿಕೆನಲ್ಲೂ ಸಹಿತ ಖಂಡಿತವಾಗ್ಲೂ ಮಾಡ್ತೇವೆ. ಎಲ್ಲ ರೈತರ ತನಕ ಸರಿಯಾದ ಮಾಹಿತಿ ಮತ್ತು ಸರಿಯಾದ ರೀತಿಯ ಕ್ರಮಗಳು ತಲುಪಲಿ ಅನ್ನೋದು ನಮ್ಮ ಸದುದ್ದೇಶ. ಅದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದು ನಮ್ಮ ಆಶಯ. ಸೊ ಇದಿಷ್ಟು ನಿಮ್ಮ ಕೃಷ್ಣ Krishi with KrishnA ಚಾನಲ್ನಿಂದ ತಿಳಿಸ್ತಾ ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.